ಹಾಯ್, ಹೇಗಿದ್ದೀರಾ? Welcome back. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ಸ್. 2 ದಿನ ಮುಂಚೆನೆ ಮಾಡ್ತಾ ಇದ್ದೇನೆ ಇವತ್ತು ನೋಡೋರಿಗೆ. ಈ ವರ್ಷ ನೀವೊಂದು ಈ ಒಂದು ಕೆಲಸ ಮಾಡಿ, ನಿಮ್ಮ ಲೈಫ್ ತುಂಬ ಚೇಂಜ್ ಆಗುತ್ತೆ. ಏನಂತ ಹೇಳ್ತೇನೆ, ನಿಮ್ಮ ಲೈಫಲ್ಲಿ ಯಾರು ಬೇಕಾದ್ರೂ ಆಗಿರ್ಬೋದು. ಇದು ನಿಮ್ಮ boyfriend, ex girlfriend, family, parents, children, cousins, brother, sister, business partners, it could be anyone. Non reciprocal people ಅಂದ್ರೆ ಆ ಕಡೆಯಿಂದ ನಿಮ್ಗೆ ಯಾವ್ದು ಎಫರ್ಟ್ ಬರ್ತಾ ಇಲ್ಲ, ನೀವು ಎಫರ್ಟ್ ಹಾಕ್ತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, ಯಾವತ್ತು ನೀವೇ ಟೆಕ್ಸ್ಟ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ಕಾಲ್ಸ್ ಮಾಡ್ತೀರಾ, ಅಥವಾ ಇವೆಂಟ್ಸ್ ಪ್ಲಾನ್ ಮಾಡ್ತೀರಾ, ಮೀಟಪ್ ಹಾಕೋದಾಗಿರೋದು, ಸಿನಿಮಾ, ಏನೋ ಒಂದು, ಆ ಕಡೆಯಿಂದ ಯಾವುದೇ ಎಫರ್ಟ್ ಹಾಕೋದಿಲ್ಲ. ಅವರು ಯಾವತ್ತು ನಿಮಗೆ ಮೆಸೇಜ್ ಮಾಡೋದಿಲ್ಲ, ಅವರಾಗೆ ಕಾಲ್ ಮಾಡೋದಿಲ್ಲ ಅಂತ ಜನರು, ಗೊತ್ತಾಯ್ತಲ್ವಾ? ಸೊ ನಿಮ್ಮ ಲೈಫಲ್ಲಿ ಇಂಥ ಯಾರು ಜನರು ಇದ್ದಾರೋ ಅವರ ನಂಬರನ್ನು ಡಿಲೀಟ್ ಮಾಡಿ 2025 ಜನವರಿ 1ರ ಮೊದಲು. ನಾನು 2 ದಿವಸ ಮುಂಚೆ ವಿಡಿಯೋ ಮಾಡ್ತಿದ್ದೇನೆ. ಈ ಯಾವಾಗ ಈ ವಿಡಿಯೋ ನೋಡ್ತೀರಂತ ನನಗೆ ಗೊತ್ತಿಲ್ಲ, ಬಟ್ ನೋಡಿದ ದಿನ ಈ ಕೆಲಸ ಮಾಡಿ. ಆದರೆ ಡಿಲೀಟ್ ಮಾಡೋದಕ್ಕೆ ಮೊದಲು ಒಂದು, ನಿಮ್ಮ ಯಾವುದೇ ಚಾಟ್ಸ್ ಆಗಿರ್ಬೋದು, ವಾಟ್ಸಪ್ಪಲ್ಲಿ ಎಲ್ಲೇ ಏನಾದರೂ ಜಗಳ ಆಗಿದ್ರೆ, ಸಮಥಿಂಗ್ ಲೈಕ್ that ಏನೋ, ಅದನ್ನು ಅಪ್ಲೋಡ್ ಮಾಡಿ ಕ್ಲೌಡ್ಗೆ. I cloud ಇರುತ್ತೆ, ಗೂಗಲ್ ಡ್ರೈವ್ ಇರುತ್ತೆ, ಒಂದು ಸರ್ವಿಸ್ ಇರುತ್ತೆ. ಆ ನಂತರ ನಂಬರ್ ಡಿಲೀಟ್ ಮಾಡಿಬಿಡಿ. ಇವರನ್ನ ಫೇಸ್ಬುಕ್, Instagram, ವಾಟ್ಸಪ್ ಎಲ್ಲ ಕಡೆ ಬ್ಲಾಕ್ ಮಾಡಿ, ಅವರ ಮುಖ ನೋಡಬಾರ್ದು ಇನ್ಯಾವತ್ತು. ಯಾವಾಗ ನೀವು ಇಂಥ ಜನರನ್ನು ನಿಮ್ಮ ಲೈಫಿಂದ ರಿಮೂವ್ ಮಾಡ್ತೀರಾ, ಹೊಸ ಜನ ನಿಮ್ಮ ಲೈಫಿಗೆ ಎಂಟರ್ ಆಗ್ತಾರೆ. ಅದು ಹೇಗೆ ವರ್ಕ್ ಆಗ್ತದೆ ನಂಗೆ ಗೊತ್ತಿಲ್ಲ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಅಲ್ಲ, ಜೀಸಸ್, ಗಾಡ್, ಯೂನಿವರ್ಸ್, ನೇಚರ್, ಪ್ರಕೃತಿ, ನೀವೇನು ಬೇಕಾದ್ರೂ ಹೇಳೋದಕ್ಕೆ ಅದೊಂದು ಕಾರಣ ಗೊತ್ತಿಲ್ಲ ನನಗೆ. ಇದು ನಾನು ಕೂಡ ಮಾಡಿದೆ, ಕೆಲವರನ್ನ ಬ್ಲಾಕ್ ಮಾಡಿಟ್ಟಿದ್ದೇನೆ. ಅವರ ಮುಖ ಯಾವತ್ತು ನೋಡಿದ್ ನಾನು ನಿಲ್ಲಿಸಿದೆ, ಹೊಸ ಜನರು ಎಂಟರ್ ಆಗಲಿ ಸ್ಟಾರ್ಟ್ ಆದರು. ಅದು ಹೇಗಂತ ಗೊತ್ತಿಲ್ಲ. ಇಲ್ಲ ಏನಾಗ್ತದೆ ಗೊತ್ತಾ, ನಿಮ್ಮ ಮನಶಾಂತಿ ಹಾಳಾಗುತ್ತೆ, ನೀವು ಟೆನ್ಷನ್ ಮಾಡ್ತಾ ಇರ್ತೀರಾ, ವರಿ ಮಾಡ್ತಾ ಇರ್ತೀರಾ, ಅಥವಾ ಏನೋ ಪುನಃ ಅವರನ್ನು ಹೇಗೆ ನಿಮ್ಮ ಲೈಫಿಗೆ ಕರೆತರುದು ಆ ರೀತಿ. ಇದು ಯಾರು ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಲೈಫ್ ನಂಗೆ ಗೊತ್ತಿಲ್ಲ. ಸೊ ಇಂಥ ಜನರನ್ನ ಇವತ್ತೇ ಡಿಲೀಟ್ ಮಾಡಿ. ಅವರನ್ನು ಇನ್ನು ಅವರ ಹತ್ರ ಮಾತಾಡಬಾರ್ದು, ಅವರ ಹತ್ರ ಕಾಲ್ ಮಾಡಬೇಡಿ, ಏನು ಮಾಡಬೇಡಿ. ಹೊಸ ಜನರು ಇರ್ತಾರೆ, ತುಂಬ ಜನ ಇರ್ತಾರೆ, ನಿಮ್ಮ ಜೊತೆ ಫ್ರೆಂಡ್ಸ್ ಆಗ್ಬೇಕಂತ ತುಂಬ ಜನ ಕಾಯ್ತಿರ್ತಾರೆ. ಬಾಯ್ ಫ್ರೆಂಡ್ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಏನೋ ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ಬೋದು, ಕೊಲ್ಯಾಬರೇಷನ್ಗೆ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ನನ್ನ ಕೇಸಲ್ಲಿ ಆ ರೀತಿ ಸಚ್ ಪೀಪಲ್, ಆ ರೀತಿ ಜನರು ಇರ್ತಾರೆ. ಎಲ್ಲಿ ತನಕ ನೀವು ಇಂಥ ಟಾಕ್ಸಿಕ್ ಜನರನ್ನು ನಿಮ್ಮ ಲೈಫಿಂದ ರಿಮೂವ್ ಮಾಡೋದಿಲ್ವೋ ಅಲ್ಲಿ ತನಕ ಈ ಹೊಸ ಜನರು ಬರೋದಿಲ್ಲ. ಹೊಸ ಜನರು ಬರಬೇಕಾದ್ರೆ ಹಳೆ ಜನರು ಹೋಗಬೇಕು. ಇಂಥ negative, toxic, disgusting low life ಫಾರ್ಮ್ಸನ್ನು ನಿಮ್ಮ ಲೈಫಿಂದ ತೆಗೆದುಬಿಡಿ 2025ಕ್ಕಿಂತ ಮೊದಲೇ. ಓಕೆ, ಅಷ್ಟೇ ಹೇಳಲಿಕ್ಕಿತ್ತು, ಮತ್ತೇನಿಲ್ಲ. ಇದರಲ್ಲಿ ಏನು ಜಾಸ್ತಿ ಯೋಚನೆ ಮಾಡ್ಲಿಕ್ಕೆ ಹೋಗಬೇಡಿ. Just delete them, delete their number, block them. ಅವರ ಮುಖ ನೋಡಬೇಡಿ ಜನ್ಮದಲ್ಲಿ. ಹೊಸ ಜನರು ಸಿಗ್ತಾರೆ, ಹೊಸಬರ ಜೊತೆ ಸೇರಿ ಫ್ರೆಂಡ್ಶಿಪ್ ಏನೇ ಆಗಿರ್ಬೋದು, ನಿಮ್ಮ ಇಷ್ಟ. ಮತ್ತು ಇನ್ನೊಂದು, ನೀವು ಯಾವಾಗ ಸ್ವಲ್ಪ ಏನೋ ಖುಷಿ ಆಗ್ತೀರಾ, ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತೀರಾ, ಆವಾಗ ಇವರು ಪುನಃ ಬರ್ಲಿಕ್ಕೆ ನೋಡ್ತಾರೆ. ಪುನಃ ಅವರಿಗೆ ನಿಮ್ಮ ಲೈಫಲ್ಲಿ ಮತ್ತೆ ಆ ಆಕ್ಸೆಸ್ ಸಿಗಬಾರ್ದು, ಫುಲ್ ಆಕ್ಸೆಸ್ ಸಿಗಬಾರ್ದು. ಅವ್ರು ಯಾವತ್ತೂ ಹಾಗೆ ಇರಬೇಕು, ದೂರನೇ ಇರಬೇಕು ನಿಮ್ಮಿಂದ. ಇದು ತುಂಬ ಇಂಪಾರ್ಟೆಂಟ್. ಬೇರೆಲ್ಲ ಬಿಡಿ, ಸೆಕೆಂಡರಿ. ಇದು ತುಂಬ ಇಂಪಾರ್ಟೆಂಟ್. ಹ್ಯೂಮನ್ ರಿಲೇಷನ್ಶಿಪ್ ತುಂಬ ಇಂಪಾರ್ಟೆಂಟ್. ಹೆಚ್ಚಿನ ಸಮಸ್ಯೆ ಏನಿರುತ್ತೋ, ಆಲ್ಕೋಹಾಲ್, ಡ್ರಗ್ಸ್, ಅದು ಇದು ಹೊಡೆದಾಟ ಅದೆಲ್ಲ ಸ್ಟಾರ್ಟ್ ಆಗೋದು ಮನುಷ್ಯರಿಂದಲೇ. ಇಂಥ negative, toxic piece of shits ಇವರನ್ನು ನಿಮ್ಮ ಲೈಫಿಂದ ರಿಮೂವ್ ಮಾಡಿ. Delete their number, block them, delete them from your life completely. Yeah, ನಿಮ್ಮ ಒಪಿನಿಯನ್ ಅಂತ ಕಮೆಂಟ್ ಮಾಡಿ. ಒನ್ಸ್ ಅಗೇನ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಯಾರಾದರೂ ಈ ಥರ ಏನೋ ಟೆನ್ಷನ್ ಮಾಡ್ಕೊಂಡಿದ್ರೆ ಈ ರೀತಿ ಇಂಥ ಜನರ ಜೊತೆ, ಅವರಿಗೆ ವಿಡಿಯೋ ಶೇರ್ ಮಾಡಿ. ನಿಮ್ಮ ಒಪಿನಿಯನ್ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಹೊಸಬರಾಗಿದ್ದರೆ, ಲೈಕ್ the video. ಇದೇ ರೀತಿ ವೀಡಿಯೋಸ್ ಮಾಡ್ತಾ ಇರ್ತೇನೆ. Subscribe. Thanks for watching.